ನಮ್ಮ ಶಾಸಕರಾದ ಕೃಷ್ಣಪ್ಪಣ್ಣವ್ರಿಗೆ ಹಾಗೂ ಸದಾಗೋವಿಂದ ಅವರಿಗೆ, ನಮ್ಮ ಎಂ ಎನ್ ಸುರೇಶ್ ಅವರಿಗೆ, ಭಾಮ ಹರೀಶ್ ಅವರಿಗೆ, ಬಂಗಾರದ ಮನುಷ್ಯದ ನಿರ್ಮಾಪಕರಾದಂಥ ಲಕ್ಷ್ಮಣ್ ಅವರ ಮಗ ನಾಗಣ್ಣನವ್ರಿಗೆ, ನರೇಂದ್ರ ಬಾಬು ಅವರಿಗೆ, ನರೇಂದ್ರ ನೆಲ ನರೇಂದ್ರ ಬಾಬು ಅವರಿಗೆ, ನಮ್ಮ ಜಾಯಿಂಟ್ ಕಮಿಷನರ್ ಆದಂಥ ವೆಂಕಟಾಚಲಪತಿ ಅವರು, ನಿರ್ದೇಶಕ ಸಂಘದ ನಮ್ಮ ಹಿರಿಯರು ಅಂತಲೇ ಹೇಳ್ಬೇಕು ನಾವು, President Shri N R K Vishwanath ಅವ್ರಿಗೆ, ರೇಣುಕುಮಾರ್ ಅವ್ರಿಗೆ, ಆಮೇಲೆ ಆ್ಯಕ್ಟರ್ ಸುರೇಶ್ ರೈ ಅವರು, ಕಮಲಾ ಅವ್ರಿಗೆ, ಇಲ್ಲಿ ನಡೆದಿರೋಂಥ ಎಲ್ಲರಿಗೂ, ನಮ್ಮ ಸೆವೆನ್ ರಾಜ್ ಅವ್ರಿಗೆ, ಅವ್ರ ಪಾಪ ಎಲ್ಲ ಊರು ಹೋಗ್ಬೇಕಾದವರು ನಮಗೋಸ್ಕರ ಈ ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದಾರೆ. ನಮ್ಮ ಸಫೇರ್ ವೆಂಕಟೇಶ್ ಸರ್, ಎಲ್ರಿಗೂ ಬಂದ್ಬಿಟ್ಟು ನಾವು ಭಾಳ ಕೃತಜ್ಞತೆವಾಗಿದ್ದೀವಿ. ಈ ರಸ್ತೆ ಮಾಡೋದು ಒಂದು ದೊಡ್ಡ ಹೋರಾಟನೇ ಆಗ್ಬಿಡ್ತು ನಮಗೆ. ಒಂಬತ್ತು ವರ್ಷದಿಂದ ಎಲ್ಲ ಕಡೆಯಲ್ಲಿ ಯಾವ್ದಾವ್ದೇ ಎಲ್ಲೇ ಹೋದ್ರು ಎಲ್ಲ ಫೈಲ್ ಯಾರೋ ಒಬ್ರು ತೆಗೆದು ತೆಗೆದು ಇಡ್ತಾ ಇದ್ರು. ಬಟ್ ಅವೆಲ್ಲ ಈ ಒಂಬತ್ತು ವರ್ಷದ ನನ್ನ ಪ್ರಯತ್ನ ಇವತ್ತು ಏನ್ ನಮ್ಗೆ ಇದಾಗಿದೆಯೋ, ಒಂದು ಏನ್ ಸಿದ್ಧಲಿಂಗಯ್ಯವರ ಮಗನಾಗಿ ಹುಟ್ಟಿದ್ ಏನೋ ಒಂದು ಸಾರ್ಥಕತೆ ನನಗೆ. ನನಗೆ ಅಪ್ಪ ಹೇಗೆ ಬಂಗಾರದ ಮನುಷ್ಯ ಆಗಿ ಅವ್ರು ಯಾವ್ದಕ್ಕೂ ಅವರು ಯೋಚನೆ ಮಾಡ್ತಿರ್ಲಿಲ್ಲ. ಬಂಗಾರದ ಮನುಷ್ಯ ಹಿಟ್ಟ ನೆಕ್ಸ್ಟ್ ನೆಕ್ಸ್ಟ್ ಏನ್ ಪಿಕ್ಚರ್ ಅಂತ ಆಗಿದ್ದು. ಬಟ್ ನಮಗೆ ಇದೊಂದು ದೊಡ್ಡ ಸಾರ್ಥಕತೆ ಇದೆ. ಅವ್ರ ಮಗನ ಹುಟ್ಟಿದ್ಗೇನೋ ಅವ್ರ ಹೆಸರಲ್ಲಿ ಒಂದು ರಸ್ತೆ ಮಾಡೋದು ಅನ್ನೋದು ನನ್ನ ಒಂದು ಬಹಳ ದೊಡ್ಡ ಕನಸಾಗಿತ್ತು. ಇದರಲ್ಲಿ ನನಗೆ ನೆರವಾಗಿದ್ದವ್ರಂತ ಬಹಳ ಒಬ್ಬೊಬ್ಬರ ಹೆಸರು ನಾನು ಹೇಳ್ಕೊಂಡು ಹೋದ್ರೆ ಸಾವಿರಾರು ಜನ ಇದ್ದಾರೆ. ಬಾಮ ಹರೀಶು ನಮ್ಗೆ ಈ ರಸ್ತೆನ ಮಾರ್ಕ್ ಮಾಡಿಕೊಟ್ಟವ್ರು. ಆಕ್ಚುಲಿ ನಮ್ಮ ಮನೆ ಹೆಸರ ಮನೆ ರಸ್ತೆಗೆ ಇಡ್ಬೇಕಂತಿದ್ವಿ. ಅವಾಗ ಹರೀಶ್ ಇಲ್ಲ ಬೇಡ, ಇದು ದೊಡ್ಡ ರಸ್ತೆ, ಇದನ್ನ ಇಟ್ಟರೆ ಅವ್ರ ಹೆಸರಲ್ಲಿ ಇಟ್ಟರೆ ಅವ್ರು ದೊಡ್ಡದಾಗಿರುತ್ತೆ ಅಂತ ಬಾಮ ಹರೀಶ್ ಮಾರ್ಕ್ ಮಾಡಿ ನಮ್ಮ ವಿ ಸೋಮಣ್ಣ ಅವರು ಅವ್ರ ಹತ್ರ ಕರ್ಕೊಂಡು ಒಂದೇ ದಿನದ ಕೌನ್ಸಿಲ್ ಎಲ್ಲ ರೆಸೊಲ್ಯೂಷನ್ ಮಾಡಿ ನಾನು ಅಷ್ಟೇ ಮುಗೀತು ಅಂದ್ಕೊಂಡೆ. ಬಟ್ ಅದಾದ್ಮೇಲೆ ಏನ್ ಪ್ರಾಸೆಸ್ ಇದೆ ಅಂತ ನಾವು ಸಿನಿಮಾಲಿ ಹೇಗೆ ಒಂದು ಕ್ಲಾಪ್ ಹೊಡೆದ್ಬಿಟ್ಟು ಬಂದ್ಬಿಟ್ರೆ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಬಿಟ್ರೆ ಇಮಿಡಿಯೇಟ್ ಆಗಿ ನಿರ್ದೇಶಕರು ಅಂದ್ಬಿಟ್ಟು ನೆಕ್ಸ್ಟ್ ಒಂದು ಪಿಕ್ಚರ್ ಬಂದ್ಬಿಡ್ತಾರೆ, ಆ ಥರ ಅಂದ್ಕೊಂಡ್ಬಿಟ್ಟಿವಿ. ಬಟ್ ಇದಾದ್ಮೇಲೆ ಎಷ್ಟು ಪ್ರಾಸೆಸ್ ಇದೆ, ಆ ಪ್ರೋಟೋಕಾಲ್ಸ್ ಏನಿದೆ, ಎಲ್ಲೆಲ್ಲಿ ಸೆಕ್ಷನ್ ಹೋಗ್ಬೇಕು ಅನ್ನೋದು ನಿಜವಾಗ್ಲೂ ಈ ರಸ್ತೆ ಮುಖಾಂತರ ನಾನು ಕಲ್ತ್ಕೊಂಡೆ. ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಒಂದು ಬೋರ್ಡ್ ಹಾಕ್ಬಿಟ್ಟು ಇದು ನಮ್ಮ ರಸ್ತೆ ಅಂತ ಹೇಳ್ಬೋದು, ಇಲ್ಲ ತಂದೆಯವ್ರ ರಸ್ತೆ ಅಂತ ಹೇಳ್ಕೋಬೋದು. ಬಟ್ ಅಧಿಕೃತವಾಗಿ ಕಾನೂನು ಮುಖಾಂತರ ಅಂಡ್ ಗೌರ್ಮೆಂಟ್ ಪ್ರಕಾರ ನಾವು ಮಾಡ್ಬೇಕಂದ್ರೆ ಏನು ಶ್ರಮ ಇದೆ ಅನ್ನೋದನ್ನ ನಾವು ನಿಜವಾಗ್ಲೂ it's a very interesting. ನಾವು ಸಿನಿಮಾ ಮಾತ್ರ ಮಾಡಕ್ ಗೊತ್ತು, ಈ ರಸ್ತೆಗಳು ಮಾಡಕ್ ಬರಲ್ಲ ನಮಗೆ. ಬಟ್ ಇದ್ರ ಹಿಂದೆ ಇದ್ದ ಒಬ್ಬೊಬ್ಬರಿಗೂ ನಾನು ಬಂದ್ಬಿಟ್ಟು ಧನ್ಯವಾದಗಳು ಹೇಳ್ಬೇಕಂದ್ರೆ ಬಹಳ ಕೃತಜ್ಞತೆಗಳು ಹೇಳ್ಬೇಕು. ಸರಗೋವಿಂದ ಸರ್ ಆಗಲಿ, ಅವರು ಒಬ್ಬೊಬ್ಬರು ಒಂದೊಂದು ನಮಗೆ ಎಷ್ಟೊಂದು ಸಹಾಯ ಮಾಡಿದ್ದಾರೆ ಅಂದ್ರೆ ಇದು ನಾವು ಯಾರಿಗೂ ನಾವು ಚಿರಋಣಿಯಾಗಿರ್ಬೇಕಾಗುತ್ತೆ. ಇಲ್ಲಿ ತನಕ ವಿಕಿಪೀಡಿಯಲ್ಲಿ ಬಂದ್ರು ಹಿರಿಯರು ಎಲ್ಲರೂ ಮನಸ್ಸಲ್ಲಿ ಬಂದ್ಬಿಟ್ಟು ತಂದೆಯವರ ಹೆಸರು ಇರ್ತಿತ್ತು. ಬಟ್ ಇವತ್ತಿಂದ ಈ ರಸ್ತೆಯಲ್ಲಿ ಓಡಾಡೋ ಒಂದು ಸಣ್ಣ ಮಗುವಿಂದ ಹಿಡಿದು ಯಾರ ರಸ್ತೆ ಅಂತ ಸಿದ್ಲಿಂಗವ್ರ ರಸ್ತೆ ಅಂತ ಹೇಳಂತ ಒಂದು ಹೆಮ್ಮೆಯಾದ ಒಂದು ವಿಷಯ. ಒಂದು ಗೂಗಲ್ ಮ್ಯಾಪ್ ಅಲ್ಲಿ ಹಾಕಿದ್ರೆ ಎಲ್ಲರ ರಸ್ತೆ ನಾವು ನೋಡ್ತಾ ಇದ್ದೆ, ಅಪ್ಪನ ರಸ್ತೆ ಇಲ್ವಲ್ಲ ಅಂತ ಒಂದು ಚಿಕ್ಕ ಒಂದು ಇದಿತ್ತು. ಈ ಕಾರ್ಯಕ್ರಮ ಮುಗಿದ್ಮೇಲೆ ಆ ಗೂಗಲ್ ಮ್ಯಾಪ್ ಅಲ್ಲೂ ಅವ್ರ ಹೆಸರು ರಸ್ತೆ ಬಂದ್ಬಿಟ್ಟು ಅಪಿಯರ್ ಆಗೋ ಥರ ಮಾಡೋದು ಅದೊಂದು ಬಹಳ ಹೆಮ್ಮೆಯಾದ ವಿಷಯ. ಇವತ್ತು ಎಲ್ಲರೂ ನಮ್ಮನ್ನ ಬಂದ್ಬಿಟ್ಟು ಸಹಕಾರ ಅಂದ್ರೆ ವಿಕಿಪೀಡಿಯಾ ಎಲ್ಲ ಹುಡುಕಿದ್ರೆ, ಬಟ್ ಗೂಗಲ್ ಮ್ಯಾಪ್ ಅಲ್ಲಿ ಹಾಕಿದ್ರೆ ಪ್ರಪಂಚದಿಂದ ಎಲ್ಲಿ ಬೇಕಾದ್ರೂ ನೋಡ್ಕೋಬಹುದು. ಅದು ಸಾರ್ಥಕತೆ ನಮಗೆ. ಈ ಸಾರ್ಥಕತೆನ ಮಾಡೋಕ್ಕೆ ಸಹಾಯ ಮಾಡಿದ ಒಬ್ಬೊಬ್ಬರಿಗೂ ನಾನು ಕೃತಜ್ಞತರಾಗಿರ್ತೀನಿ. ಎರಡು ವರ್ಷ ನಾನು ಫೈಲ್ ತೆಗೆದುಬಿಟ್ಟಿದ್ರು ನಾನು ಹೇಳಬಾರ್ದು. ನನಗೆ ವೆಂಕಟಾಚಲಪತಿ ಸರ್ ಅಂತ ಅವ್ರನ್ನ ಅಲ್ಲಿ ಕೂರಿಸಿದೆ ಅಂದ್ರೆ, ಈಗ ನಿವೃತ್ತರವರು, ಜಾಯಿಂಟ್ ಕಮಿಷನರ್, ಹತ್ತೇ ನಿಮಿಷದಲ್ಲಿ ಆ ಫೈಲ್ನ ತರಿಸು, ಹತ್ತೇ ನಿಮಿಷದಲ್ಲಿ ಅಲ್ಲಿ ಯಾರಿಗೆ ಹೇಗೆ ಮಾತಾಡ್ಬೇಕು ಅನ್ನೋದು ಬರೆದ್ಬಿಟ್ಟು ಹತ್ತೇ ನಿಮಿಷದಲ್ಲಿ ಆ ಫೈಲ್. ನಾನು ಎರಡು ವರ್ಷ ಓಡಾಡಿದ್ದೀನಿ ಆಫೀಸಲ್ಲಿ. ಸೊ ಅವ್ರನ್ನ ನಾನು ನೆನೆಸ್ಕೋಬೇಕಾಗಿರೋದು ಅಂಶ ಬಹಳ ಬಂದಿರೋಂಥ ಎಲ್ಲರಿಗೂ ಬಹಳ. ಆ, ನಮ್ಮ ಕೇಲಿ ಮೋಹನ್ ಸರ್, ಚಿತ್ರಮ್ಮ ಇವರೆಲ್ಲ ಬಂದ್ಬಿಟ್ಟು ಇವರ ಕೊಡುಗೆ ಇವತ್ತಿನ ದಿನ ಈ ಕಾರ್ಯಕ್ರಮ ಮಾತ್ರ ಅಲ್ಲ, ಈ ರಸ್ತೆಗೆ ನಿಂತ್ಕೊಂಡು ನನ್ನ ಜೊತೆ ಸುರೇಶ್ ಇಲ್ಲಿ ಬನ್ನಿ, ಅಲ್ಲಿ ಹೋಗಿ, ಕಾರ್ಪೊರೇಷನ್ ಹೋಗಿ ಅಂತ ಎಲ್ಲ ನಮ್ಮ ಜೊತೆಗೆ ಓಡಾಡಿದವರು ನಮ್ಮ ಮೋಹನ್ ಮೋಹನ್ ಕುಮಾರ್ ಸರ್. ಮೋಹನ್ ಸರ್, ಬಹಳ ಬಹಳ ದೊಡ್ಡ ಕೃತಜ್ಞತೆಗಳು. ಇದನ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನಾನು ಒಂದೇ ಒಂದೇ ನಿಮಿಷ.
ಡಿ ವಿ ಜಿ ಒಂದು ಮಾತು ಹೇಳ್ತಾರೆ ಮಂಕುತಿಮ್ಮನ ಕಗ್ಗದಲ್ಲಿ, ಉಪಕಾರ ಸ್ಮರಣೆಯಲ್ಲಿ ಪ್ರೀತಿ ದಯೆ ಕರುಣೆಯಲ್ಲಿ ಪ್ರಾಣಿಗಳೇ ಬಲು ಮೇಲು ಕೆಲ ಜನರು ಬಲು ಕೀಳು ಮಂಕುತಿಮ್ಮ ಅಂತ ಹೇಳಿ. ಪ್ರಪಂಚದಲ್ಲಿ, ದೇಶದಲ್ಲಿ, ರಾಜ್ಯದಲ್ಲಿ ಎಷ್ಟೋ ಸಿನಿಮಾಗಳು ಬಂದೋಗಿರ್ಬೋದು, ನೂರಾರು ಸಿನಿಮಾಗಳನ್ನ ನಿರ್ದೇಶನ ಮಾಡಿರ್ಬೋದು. ಆದ್ರೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಹಚ್ಚ ಹಸಿರಾಗಿ ಉಳಿತಕ್ಕಂಥದ್ದು ಇದೆಯಲ್ಲ, ಅಂತ ಚಿತ್ರ ಕೊಡೋದು ನಿಜವಾದ ಒಬ್ಬ ಶಿಲ್ಪಿಯ, ಒಬ್ಬ ನಿರ್ದೇಶಕನ ಪಾತ್ರ ಮತ್ತು ಜೊತೆಗೆ ಅವರ ತಪಸ್ಸಿನ ಸ್ಮರಣೆ ಮಾಡ್ಕೊಳ್ತಕ್ಕಂಥದ್ದನ್ನ ಈ ಎಲ್ಲ ಮಹಾನುಭಾವರು ಮಾಡಿದ್ದೀರಾ. ನಿಮ್ಗೆ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಪ್ರಿಯಾ ಕೃಷ್ಣ ಬರ್ಲಿಲ್ಲ, ಆದ್ರೆ ನಿರಂತರವಾಗಿ ಸಂಪರ್ಕ ಇಟ್ಕೊಂಡಿದ್ರು. ಅವ್ರ ತಂದೆಯವರು ಮಾಜಿ ಮಂತ್ರಿಗಳು, ಆತ್ಮೀಯರಾದಂತ ಕೃಷ್ಣಪ್ಪನವ್ರು ಬಂದಿದ್ದಾರೆ. ಖುಷಿ ಆಗುತ್ತೆ ನಮಗೆ ಅಂತ ಇದ್ದು. ನಾನು ಸಹ ಮಹಾನಗರ ಪಾಲಿಕೆಯಲ್ಲಿ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ, ಶಾಸಕನಾಗಿ ಇದೇ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೇನೆ. ಇವತ್ತು ಒಂದು ಖುಷಿ ಅಂದ್ರೆ ರಾಜ್ಕುಮಾರ್ ಅವರ ಹೆಸರು, ಸಿದ್ಧಲಿಂಗಯ್ಯನವರ ಹೆಸರು ಪಕ್ಕ ಪಕ್ಕದಲ್ಲಿ ಇವತ್ತು ಜೋಡಿಸ್ತಕ್ಕಂಥದ್ದು ಇವತ್ತಾಗಿದೆ. ಯಾಕೆಂದ್ರೆ ರಾಜ್ಕುಮಾರ್ ಅವರ ಹೆಸರಿಡಬೇಕಾದ್ರೆ ಇದೇ ಈ ಸಂಜೆ ಆಫೀಸಲ್ಲಿ ಕೂತ್ಕೊಂಡು ನಾನು, ವೆಂಕಟೇಶ್ ಅವರು, ಗೋವಿಂದ್ ಅವರು, ಜಾಣಗೆರೆ ಅವರು ನಾವೆಲ್ಲ ಚರ್ಚೆ ಮಾಡಿದ್ವು. ಇವತ್ತು ನಮ್ಮ ಸ್ಟಿಲ್ ಫೋಟೋಗ್ರಾಫರ್ ಅಲ್ಲಿ ಕೂತಿದ್ದಾರೆ. ನನ್ನ ಮೊದಲನೇ ಚಿತ್ರ ನಾ ಅಶ್ವಥ್ ನಾರಾಯಣ್ ಅವರು. ನನ್ನ ರಾವಣ ರಾಜ್ಯ ಚಿತ್ರ ಬಹುಶಃ ದ್ವಾರಕೀಶ್ ಅವರು ರುಕ್ಮಿಣಿ ಕಂಬೈನ್ಸ್ ಅಲ್ಲಿ ಶುರುವಾದಂತ ಸಿನಿಮಾದ ಒಂದೊಂದು ಸ್ಟಿಲ್ ಒಬ್ಬ ನಿರ್ದೇಶಕ, ಒಬ್ಬ ನಟ, ಒಬ್ಬ ಹೀರೋ ಬೆಳಿಬೇಕು ಅಂತ ಹೇಳಿದ್ರೆ ಎಷ್ಟು ಜನ ಕೆಲಸ ಮಾಡ್ತಾರೆ ಅಂತ ಹೇಳಿ ನಾನು ಹತ್ರದಿಂದ ಒಬ್ಬ ನಟನಾಗಿ, ಒಬ್ಬ ನಿರ್ಮಾಪಕನಾಗಿ ನಾನು ಬಲ್ಲೆ. ಒಬ್ಬ ನಿರ್ದೇಶಕರ ಪಾತ್ರ ಎಷ್ಟಿರುತ್ತೆ, ಸಿನಿಮಾಟೋಗ್ರಾಫರ್ ಪಾತ್ರ ಎಷ್ಟಿರುತ್ತೆ, ಸಾಹಿತಿಗಳ ಪಾತ್ರ, ಸಿದ್ಧಲಿಂಗಯ್ಯನವರು ಜೊತೆ ಜೊತೆಯಲ್ಲಿ ಕೆಲಸ ಮಾಡಿದಂತವ್ರು ಇವತ್ತಿದ್ದಾರೆ.
ಇದು ಬಹಳ ಮುಖ್ಯ. ನಾನು ಹೇಳೋದು, ಅವ್ರ ಹಿರಿಯರಲ್ಲಿ ಬಂದು ಬಹಳಷ್ಟು ನಮ್ಗೆ, ಗೋವಿಂದ್ ಅವ್ರಿಗೆ, ಸುರೇಶ್ ಅವ್ರಿಗೆ ಎಲ್ಲರಿಗೂ ಹೇಳ್ತಾ ಇದ್ರು, ನಮ್ ನಾಡಿನಲ್ಲಿ ಸೇವೆ ಮಾಡಿದವ್ರನ್ನ ಮರ್ತೋಗ್ಬಿಡ್ತೀವಿ, ಇಷ್ಟು ದಿವಸ ಬೇಕಾಯ್ತಾ, ಏಳು ವರ್ಷ ಬೇಕಾಯ್ತಾ, ಒಂಬತ್ತು ವರ್ಷ ಬೇಕಾಯ್ತಾ ಅಂತ ಹೇಳ್ತಾ ಇದ್ರು. ಖಂಡಿತವಾಗ್ಲೂ ಇದು ಬಹಳ ಗಂಭೀರವಾಗಿ ನಾವು ಆಲೋಚನೆ ಮಾಡ್ಬೇಕು. ನಿರ್ಣಯಗಳು ಮಹಾನಗರ ಪಾಲಿಕೆಯಲ್ಲಿ ಆಗತ್ತೆ ಅಥವಾ ಜಿ ಬಿ ಎನ್ ಅಲ್ಲಿ ಆಗತ್ತೆ, ಆದ್ರೆ ನಿರ್ಣಯಗಳನ್ನ ಕಾರ್ಯಾನುಷ್ಠಾನ ಮಾಡ್ಬೇಕಾದ್ರೆ ಅವ್ರ ಕುಟುಂಬದವ್ರು ಹಿಂಬಾಲಿಸ್ತಕ್ಕಂಥದ್ದಲ್ಲ, ಆದ್ರೆ ಮಹಾನಗರ ಪಾಲಿಕೆ ಜವಾಬ್ದಾರಿ ಇದೆ. ಆ ದಿಕ್ಕಿನಲ್ಲಿ ಬಹುಶಃ ಮೋಹನ್ ಆಗ್ಲಿ ಅಥವಾ ಭಾಮಾ ಹರೀಶ್ ಆಗ್ಲಿ ಮತ್ತು ಎಲ್ಲರೂ ಫಾಲೋ ಅಪ್ ಮಾಡಿರ್ತಕ್ಕಂಥದ್ದು, ವಿಶೇಷವಾಗಿ ಸುರೇಶ್ ನನ್ನ ಅಭಿನಂದನೆ ಹೇಳ್ತೇನೆ. ತಂದೆಗೆ ತಕ್ಕ ಮಗ ಅಂತ ಹೇಳಿದ್ರೆ ಅತಿಶಯೋಕ್ತಿ ಇಲ್ಲ. ಯಾಕೆಂದ್ರೆ ನಾನು ಯಾವಾಗ್ಲೂ ಸರ್ ನನ್ನ ತಂದೆಯವರು ಅಷ್ಟೆಲ್ಲ ಸೇವೆ ಮಾಡಿದ ನೆನಪಿನಲ್ಲಿ ಎಲ್ಲರಿಗೂ ಗೊತ್ತು, ಬಂಗಾರದ ಮನುಷ್ಯ ಅಂದ ತಕ್ಷಣ ಸಿದ್ಧಲಿಂಗಯ್ಯನವರು, ಭೂತಯ್ಯನ ಮಗು ಅಂದ ತಕ್ಷಣ ಇದು, ಹಳ್ಳಿಯಾದರೇನು ಶಿವ, ಮೇಯರ್ ಮುದ್ದಣ್ಣ ಚಿತ್ರ ಅಂದ ತಕ್ಷಣ ಸಿದ್ಧಲಿಂಗಯ್ಯನವರು. ಅವ್ರು ಕೊಟ್ಟಂತ ಪ್ರತಿಯೊಂದು ಚಿತ್ರಗಳಲ್ಲೂ ಸಹ ಇಡೀ ಸಮಾಜಕ್ಕೆ ಅಲ್ಲ, ಇಡೀ ದೇಶಕ್ಕೆ, ವಿಶ್ವಕ್ಕೆ ಒಂದು ಸಂದೇಶ ಅಂತ ಇದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗದು. ಅಂತ ಮಹಾಪುರುಷನ ಹೆಸರನ್ನ ನಾಮಕರಣದ ಸಂದರ್ಭದಲ್ಲಿ ನಮ್ಮ ಕೃಷ್ಣಪ್ಪನವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಭಾಮಾ ಹರೀಶ್ ಇದ್ದಾರೆ, ಹೆಸರಾಂತ ನಿರ್ದೇಶಕ ನಾಗಣ್ಣ ಅವರಿದ್ದಾರೆ, ಮತ್ತು ಸರಗೋವಿಂದ ಅವರಿದ್ದಾರೆ, ಎಂ ಎನ್ ಸುರೇಶ್ ಅವರಿದ್ದಾರೆ, ಮತ್ತು ವೆಂಕಟಾಚಲಪತಿಯವರು, ಮತ್ತು ನಮ್ಮ ಶಾಂತಿರವರು, ಸಿದ್ಧಲಿಂಗಯ್ಯನವರ ಸುಪುತ್ರಿಯವರಿದ್ದಾರೆ, ಮತ್ತು ಬಾಬುರವರು, ಮೋಹನ್, ಮತ್ತು ವಿಶ್ವನಾಥ್ ಅವರು, ಮತ್ತು ರೇಣು ನಮ್ಮ ಮ್ಯೂಸಿಕ್ ಡೈರೆಕ್ಟರ್, ಮತ್ತು ಚನ್ನಕೇಶವ, ಎಲ್ರಿಗೂ ನಾನು ಈ ಸಂದರ್ಭದಲ್ಲಿ ನಟರಾಜ್ ಆಗ್ಲಿ ಎಲ್ಲರಿಗೂ ಅಭಿನಂದನೆ ಹೇಳ್ತೇನೆ. ಸೆವೆನ್ ಸ್ಟಾರ್ ಇವ್ರ ಗೆಳೆಯರು, ಇದು ಬಹಳ ಮುಖ್ಯ. ನಾವು ದೊಡ್ಡ ದೊಡ್ಡ ನಟರಿಗೆ ಹೋಗಿ ದೊಡ್ಡ ದೊಡ್ಡ ಸನ್ಮಾನ ಮಾಡೋದಲ್ಲ, ಇದು ಬಹಳ ಮುಖ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ.
ಇದ್ರ ಜೊತೆ ನನ್ನ ಫೋಟೋ ಇಲ್ಲ ಅನ್ಸುತ್ತೆ ಸ್ವಾಮಿ, ತೆಗೆದ್ರ ನೀವು ನನ್ನ ಮೊಬೈಲ್ ಇಲ್ಲಲ್ಲ? ಇಲ್ಲ. ಬನ್ನಿ ಸ್ವಾಮಿ, ಒಂದು ಫೋಟೋ ಅಂತ ನೋಡಿ. ಇಲ್ಲಿ ನೋಡಿ ಫೋನ್.